ಅಲ್ಲ, ಈ ಹಾಳಾದ ಬಿಸಿಲು ಈ ಮಳೆಗಾಲದಲ್ಲೂ ಒಳ್ಳೆ ಬೇಸಿಗೆಗಾಲದಂಗೆ ಸುಟ್ಟಂಗೆ ಸುಡ್ತಾ ಅದವ. ಆಚ ಕಡೆ ಕುತ್ಕೊಂಡ್ರು ಗಾಳಿ ಬೀಸಲ್ಲ, ಒಳಗಡೆ ಕುತ್ಕೊಂಡ್ರು ಗಾಳಿ ಬೀಸಲ್ಲ. ನನ್ಗಂತೂ ಸಾಕ್ ಸಾಕ್ ಹೋಗೋಗದೆ. ಇತ್ತಾಗ ಮಳೆನೂ ಬರಲ್ಲ, ಗಾಳಿನೂ ಬೀಸಲ್ಲ. ಶಾಂತಕ್ಕ, ಶಾಂತಕ್ಕ. ಯಾರದು? ಯಾರು ಶಾಂತನ್ ಕರೀತಾ ಇರೋದು? ಬನ್ನಿ ಒಳಕ್ಕೆ. ಅಜ್ಜಿ, ನಾನ್ ಕಣಜ್ಜಿ ಪೂಜಾ. ಓಹೋ, ಏನೇ ಪೂಜಾ, ಬಾರೆ, ಎಲ್ಲೇ ಹೋಗಿದ್ದೆ ಇಷ್ಟು ದಿನ? ಅಯ್ಯೋ, ಹುಷಾರೇ ಇರ್ಲಿಲ್ಲ ಕಣಜ್ಜಿ ನಂಗೆ. ಏನು, ಹುಷಾರಿರ್ಲಿಲ್ವಾ? ಏನಾಗಿತ್ತು ಅಂತ ನಿನ್ಗೆ? ಬಾ ಕುತ್ಕೋ. ಅಯ್ಯೋ, ಯಾಕೆ ಹೇಳ್ತಿ ಅಜ್ಜಿ, ಜ್ವರ ಬಂದು 20 ದಿನ ಅಡ್ಮಿಟ್ ಆಗಿದ್ದೆ ಕಣಜ್ಜಿ ಹಾಸ್ಪಿಟ್ಲಲ್ಲಿ. ಟೈಫಾಯ್ಡ್ ಅಂತ ಬಂದ್ಬಿಟ್ಟಿತ್ತು. ಹೌದೇನೆ ಪೂಜಾ, ಟೈಫಾಯ್ಡ್ ಬಂದ್ಬಿಟ್ಟಿತ್ತಾ? ಯಾವ ಹಾಸ್ಪಿಟ್ಲ್ಗೆ ಹೋಗಿದ್ದೆ? ಅದಕ್ಕೆ ಒಂದು ತಿಂಗಳಿಂದ ಕಾಣಿಸ್ಲೇ ಇಲ್ಲ ನೀನು ಊರಲ್ಲಿ. ಅಯ್ಯೋ ಹ್ಞೂ ಕಣಜ್ಜಿ, ನಾನು ಮೈಸೂರಿಗೆ ಹೋಗಿದ್ದೆ ನನ್ನ ತಂಗಿ ಮನೆಗೆ. ಅಲ್ಲೇ ಇದ್ದೆ ಕಣಜ್ಜಿ, ಒಂದು ತಿಂಗಳು ಬರಲೇ ಇಲ್ಲ ಅಲ್ಲಿಂದ. ಇವಾಗ ಒಂಚೂರು ಪರವಾಗಿಲ್ಲ ನೋಡು. ಓ, ಇಲ್ಲೂ ಹೆಂಗೂ ಒಬ್ಳೆಯ ಅಲ್ಲಾದ್ರೆ ನಿನ್ ತಂಗಿ ಜೊತೆ ಇದ್ದು ಬಂದಿದೀಯಲ್ಲ ವಾಸ ಮಾಡ್ಕೊಂಡು, ಹೋಗ್ಲಿ ಬಿಡು. ಹ್ಞೂ ಕಣಜ್ಜಿ, ನನ್ನ ತಂಗಿನೆಯ ಆಸ್ಪತ್ರೆಗೆಲ್ಲ ಕರ್ಕೊಂಡು ಹೋಗಿ ಪಾಪ ಅವಳ ಆಸ್ಪತ್ರೆಲೆಲ್ಲ ಇದ್ದು ನೋಡ್ಕೊಂಡು ವಾಸಿ ಮಾಡಿ ಕಳ್ಸಿದ್ಲು ಕಣಜ್ಜಿ. ನನಗೆ ಇಲ್ಲ ಅಂದಿದ್ರೆ ನಾನು ಇರ್ತಿರ್ಲಿಲ್ಲ ಕಣಜ್ಜಿ ಇಷ್ಟು ದಿನ. ಅಯ್ಯೋ, ಹಂಗೆಲ್ಲ ಯಾಕಂತ ತಗೊಳ ಪೂಜಾ, ಇದು ಎಲ್ಲಾರ್ಗೂ ಇದ್ದಿದ್ದೆಯ. ನೀನು ಏನೋ ಒಂಚೂರು ಹೆಚ್ಚು ಕಮ್ಮಿ ತಿಂದು ಜ್ವರ ಗಿರ ಬರ್ಸ್ಕೊಂಡಿರ್ತೀಯ, ಅದೇ ಟೈಫಾಯ್ಡ್ ಆಗಿರ್ತದ ಅಷ್ಟೇ ತಗೋ. ಅಯ್ಯೋ, ಏನು ತಿಂದಿಲ್ಲ ಕಣಜ್ಜಿ. ಹೋದ ವಾರ ಶ್ರಾವಣ ಶನಿವಾರದಲ್ಲಿ ನೋಡಿ, ನನ್ನ ಗಂಡ ಮಟನ್ ತಗೊಂಬ ಅಂದರೆ ಒಂದು ಕೋಳಿ ತಂದಿದ್ದ ಕಣಜ್ಜಿ. ಆ ಕೋಳಿನೇ ಮಾಡಿ ಒಂಚೂರು ತಿಂದು ಅದಾಗಿದ್ದು ಬೆಳಗ್ಗೆನೆ ಸ್ಟಾರ್ಟ್ ಆಯಿತು ಕಣಜ್ಜಿ ಜ್ವರ ನನಗೆ. <laughs> ಅದೇನು ಮತ್ತೆ, ನಿನಗೆ ಕೋಳಿ ಆಗಲ್ಲ ಅಂದಮೇಲೆ ಯಾಕೆ ತಿನ್ನಕ್ ಹೋಯ್ತೀಯ? ನಿನಗೂ ಬಾಯಿ ಕೆಟ್ಟು ಏನೋ ವರ್ಷಾನ್ಗಟ್ಲೆ ತಿಂದಿಲ್ವೇನೋ ಅನ್ನಂಗೆ ತಿಂದ್ಬಿಟ್ಟಿರ್ತೀಯ ವಸಿ ಜಾಸ್ತಿನೇ ತಗೋ. ಅಯ್ಯೋ, ಏನು ಮಾಡೋದಜ್ಜಿ, ನನಗೂ ಒಂಚೂರ ಕೋಳಿ ಅಂದ್ರೆ ಆಸೆನೆಯ, ತಿಂದುಬಿಟ್ಟಿದ್ದೀನಿ. ಎಲ್ಲ ಶಾಂತಕ್ಕ ಇಲ್ವಾ ಮನೇಲಿ? ಏ, ಶಾಂತಮ್ಮಿಲ್ಲ ಕಣೆ, ಅವ್ರ ತವ್ರ ಮನೆಗೆ ಹೋಗೋಳೆ. ಹೋದ್ವಾರ ಅವ್ರ ತವ್ರ ಮನೇಲಿ ಏನೋ ಶ್ರಾವಣ ಮಾಡಿರ್ಲಿಲ್ವಂತೆ, ಇಲ್ಲಿ ಮಾಡಿದ್ವಲ್ಲ, ಅದಕ್ಕೆ ಈ ವಾರ ಅವ್ರು ಇಟ್ಕೊಂಡವ್ರೆ. ಅವ್ರ ಅಪ್ಪನ ಮನೆಗೆ ಹೋಗೋಳೆ ಉಂಡ್ಬಿಟ್ಟು ಬರಕ್ಕೆ.
ಓಹೋ, ಶಾಂತಕ್ಕ ಹಂಗಾರ ಅಪ್ಪನ ಮನೆಗೆ ಹೋಗ್ಬಿಟ್ಟವ್ರೇನು?
ಹ್ಞೂ ಕಣವ, ಹೋಗೋಳೆ. ಉಣ್ಕಂಡ್ ಗಿನ್ಕಂಡ್ ಬರ್ತಾಳೆ ನಾಳೆಗೆ ಅನ್ಸ್ತದೆ.
ಅಯ್ಯೋ, ಹೋಗ್ಲಿ ಬಿಡಜ್ಜಿ, ಶಾಂತಕ್ಕ ತಾನೇ, ಇನ್ನೆಲ್ಲಿ ಹೋಯ್ತದೆ ಬರ್ತದೆ. ಏನೋ ಅವ್ರ ತವ್ರ ಮನೆಗೆ ಹಬ್ಬ ಹರಿದಿನ ಇದ್ದಾಗ ಹೋಗಿ ಬರ್ಲಿ ತಗೊಳ್ಳಿ.
ಅಯ್ಯೋ, ಹೋಗ್ಲಿ ತಗಡೆ, ನಾನೇನ್ ಬೇಡ ಅಂತ ಇಟ್ಕೊಂಡಿದ್ದೀನ? ಹೋಗಿಲ್ವಾ?
ಏ, ಹಂಗಲ್ಲ ಕಣಜ್ಜಿ, ನೀನ್ ಯಾಕಜ್ಜಿ ಇಷ್ಟಕ್ಕೆಲ್ಲ ಸಿಟ್ಟಾಯ್ತೀಯಾ?
ಏ, ಸಿಟ್ಟಂತೆ ಸಿಟ್ಟು, ನಾನ್ಯಾಕೆ ಆಗ್ಲಿ ಸಿಟ್ಟ? ನನ್ಗೇನ್ ಸಿಟ್ಟಿಲ್ಲ ತಗೋ.
ಸರಿ ಆಯ್ತು. ಏನ್ ಮಾಡ್ಕೊಂಡಿದ್ದಿ ಮತ್ತೆ ಊಟಕ್ಕೆ? ತಂದ್ಗಿನ್ ಕೊಡ್ಲಾ ಸಾರೇನಾರ?
ಓ, ನೀನೇ ಹುಷಾರಿಲ್ದೆ ಮನಿಕೊಂಡಿದ್ಯಾ, ನೀನ್ ಇನ್ನೇನ್ ಮಾಡಿಕ್ಕೀಯ ನನಗೆ? ನಾನೇನಾರ ಒಂದ್ ದಿವ್ಸ ಮಾಡ್ಕೊಂಡ್ ತಿಂತೀನಿ ಹೋಗು.
ಏ ಅಜ್ಜಿ, ನಮ್ಮ ಮನೇಲಿ ಅಡುಗೆ ಮಾಡಲ್ವಾ? ಹುಷಾರಿಲ್ಲ ಅಂತ ಹಂಗೆ ಉಪವಾಸನ ಇರ್ತೀವ? ಏನೋ ಮಾಡಿದ್ರಲ್ಲಿ ಒಂಚೂರು ಕೊಡೋಣ ಅಂತ ಕೇಳದ್ ನಾವ.
ಏನ್ ಬೇಡ ಕಣೆ, ನಾನೇ ಬೆಳಗ್ಗೆನೆ ಉಪ್ಸಾರು ಮಾಡಿ ಮುದ್ದೆ ಮಾಡ್ಕೊಂಡಿದ್ದೆ. ಇನ್ನು ಒಂದಿಷ್ಟು ಸಾರದೆ, ಒಂಚೂರು ಅನ್ನ ಮುದ್ದೆ ಮಾಡ್ಕೊತೀನಿ, ಏನ್ ಬೇಡ ಬಿಡು.
ಓ, ನಿನ್ನಂಗೆ ಕರೆದಿರ್ಲಿಲ್ವ ಹಂಗಾದ್ರೆ ಶ್ರಾವಣ ಕುಣ್ಣಕ್ಕೆ?
ಅಯ್ಯೋ, ಅವ್ರಿಗೆ ನಾವೆಲ್ಲ ನೆನ್ಪೆಲ್ಲ ಐತಿವವ್ವ. ಮಗಳು ಹೋದ್ರೆ ಸಾಕು, ಬೀಗ್ರು ಗೀಗ್ರು ಯಾರನ್ನೇನ್ ನೋಡಲ್ಲ.
ಹೌದಾ? ಶಾಂತಕ್ಕನು ಕರೀಲಿಲ್ವಾ ಅಜ್ಜಿ ಹೋಗ್ಬೇಕಾರೆ?
ಅವಳು ಕರೆದಿಲ್ಲ, ಅವಳ ಗಂಡು ಕರೆದಿಲ್ಲ, ಅವ್ರ ಅಪ್ಪನು ಕರೆದಿಲ್ಲ ಕಣೆ. ಹೋಗೋರೆ, ಉಣ್ಕೊಂಬರ್ಲಿ ಅವರೆಯ.
ಅಯ್ಯೋ, ಒಂದ್ ಮಾತಾರ ಕರೆಯೋದಲ್ವೇನಜ್ಜಿ ನಿನ್ನ? ಹಂಗೆ ಹೋಗೋರಲ್ಲ. ಬರ್ಲಿ ಸುಮ್ಮನೆ, ಕೇಳ್ತೀನಿ ಶಾಂತಕ್ಕಂಗೆ.
ಅಯ್ಯೋ, ಏನು ಕೇಳಕ್ ಹೋಗ್ಬೇಡ ಕಣ್ ಬಿಡವ. ಆಮೇಲೆ ಊರ್ ತುಂಬಾ ಹೇಳ್ಕೊಂಬಂದವಳು ನಮ್ಮತ್ತೆ, ನಮ್ಮನೆ ಶ್ರಾವಣಕ್ಕೆ ಕರೆದಿಲ್ಲ ಅಂತ ಊರ್ ತುಂಬಾ ಸಾರ್ಕೊಂಬಂದವಳೆ ಅಂತ. ಆಮೇಲೆ ಅದಕ್ಕೂ ಬೈತಾಳ ನನಗೆ.
ಏ, ಆದ್ರೂ ಬಿಡಜ್ಜಿ, ಒಂದ್ ಮಾತ ನಿನ್ಗೂ ಹೇಳಿದ್ರೆ ಏನೋ ಒಂದೊತ್ತು ಉಣ್ಕೊಂಬರಿವವ್ವ, ಏನ್ ಅಲ್ಲೇ ಇದ್ದು ಬಿಡಿವ ಹೋಗಿ.
ಅಯ್ಯೋ, ಅಂತ ಬೀಗ್ರನ್ ಪಡ್ಕೊಂಬಿಟ್ಟಿದ್ದೀನಿ ತಾನೆ ನಾನು, ಬಿಡು, ಅವರೇ ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿರ್ಲಿ.
ಅಯ್ಯೋ, ಹೋಗ್ಲಿ ಬಿಡಜ್ಜಿ, ಈಗ ಆಚೆ ಮಾಂಸ ಗಿಂಸ ತಿಂದ್ರೆ ಹುಷಾರ್ ತಪ್ಪೋದು ಜಾಸ್ತಿನೇಯ. ನೀನ್ ಮನೇಲೆ ಮಾಡಿಸ್ಕೊಂಡು ತಿನ್ನಿವಂತ ಬಿಡು, ಕರ್ದಿಲ್ದ ಅಂದ್ರೇನು.
ನಾನು ಹೋಗಿ ತಿಂತೀನೋ ಬಿಡ್ತೀನೋ, ಅವ್ರು ಕರೆಯೋದು ಅವ್ರ ಧರ್ಮ ಕಣೆ, ಕರೆಯಬೇಕಾಗಿತ್ತು.
ಹ್ಞೂ, ಅದು ಸರಿನೇ ಕಣಜ್ಜಿ. ನೀನು ಒಯ್ತೀಯೋ ಬಿಡ್ತೀಯೋ, ಅವ್ರು ಕರೆಯೋದು ಒಂದು ಮಾತು ಕರಿಬೇಕಾಗಿತ್ತು ಬಿಡು.
ಬರ್ಲಿ, ನಾಳೆ ಒತ್ತರಕ್ಕೆ ಬತ್ತಾಳೆ, ತಂಗ್ಳು ಪಂಗ್ಳು ಉಣ್ಕೊಂಡು ಮಿಕ್ಕಿದ್ ಪಕ್ಕಿದ್ ತುಂಬ್ಕೊಂಡು ಅಲ್ಲೆಲ್ಲ ಗುಡ್ಸಿ ಒರೆಸಿ ತೊಳೆದು ಬಳ್ದು ಎಲ್ಲ ಮುಗಿಸ್ಬಿಟ್ಟು ಮಾಡ್ತಾ ಬರ್ತಾಳೆ, ಬರ್ಲಿ.
ಹ್ಞೂ ಕಣಜ್ಜಿ, ಇವತ್ತು ಶ್ರಾವಣ ಮಾಡೋರೆ ಅಂದರೆ ಮಿಕ್ಕಿರೋ ಪಕ್ಕಿರೋ ಬಾಡೆಲ್ಲ ಒತ್ತರಿಗೆ ತಿನ್ಕೊಂಡೆ ಬರ್ತಾರೆ ಮತ್ತೆ ಬಿಡು. ನಿನಗೂ ಒಂದಿಷ್ಟು ತಂದ್ರು ತರಬೋದು ತಗೊಳಜ್ಜಿ, ತಿನ್ನಿವಂತೆ ನಾಳೆಗೆ.
ಹ್ಞೂ, ಅವಳು ತಂದವಳೆ ಅಂತ ನಾನು ಬಿರ್ನೆ ತಿನ್ನಕ್ ಹೋಯ್ತೀನಿ, ನಾನು ಅದನ್ನ ಮೂಸು ನೋಡಲ್ಲ ಹೋಗಿ.
ಏ ಅಜ್ಜಿ, ಏ ದೂರ ಅಲ್ವಾ, ನಿನಗೂ ಏನೋ ಹೋಗೋಕ್ಕಾಗಲ್ಲ, ಕಾಲು ಕೈ ನೋವು ಅಂತ ಕರ್ದಿರಲ್ಲ ಅನಿಸ್ತದೆ. ನಾಳೆಗೆ ಏನಾರು ತಗೊಂಬಂದ್ರೆ ತಿನ್ನು, ಯಾಕೆ ಬಿಡ್ತೀಯ?
ಅಯ್ಯೋ, ನಾನೇನು ತಂಗ್ಳು ಬಾರ್ ತಿನ್ನಕ್ ಬರ್ಗೆಟ್ ಕೂತಿಲ್ಲ ಕಣೋಗಿ. ಬೇಕು ಅಂದ್ರೆ ನಾನೇ ತರಿಸ್ಕೊಂಡು ಮಾಡ್ಕೊಂಡು ತಿಂತೀನಿ. ನನಗೇನು ಆ ತಂಗ್ಳು ಬಾರ್ ತಿನ್ನೋ ಅಷ್ಟು ಗತಿ ಕೆಟ್ಟಿಲ್ಲ ನಾನು, ಹೋಗು.
ಏ ಆಯಿತು ಬಿಡಜ್ಜಿ, ತಿನ್ಬೇಡ. ನಾನೇನೋ ತಂದರೆ ತಿನ್ನು ಅಂತ ಹೇಳದ್ನವ್ವ, ನಿಂಗೆ ಬೇಡ ಅಂದರೆ ತಿನ್ಬೇಡ ಬಿಡು.
ಕರ್ದಿಲ್ದವ್ರ ಮನೆಯಿಂದ ಅವಳು ಬಾರ್ ತಂದಿತ್ತಾಳೆ ಅಂತ ನಾನು ಕಾಯ್ಕೊಂಡು ಕೂತಿರ್ತೀನಿ ಇಲ್ಲಿ. ನಾವು ತರೋದು ಬೇಡ, ನಾನು ತಿನ್ನೋದು ಬೇಡ, ಹೋಗಿ.
ಹೋಗ್ಲಿ ಬಿಡು, ತಿನ್ಬೇಡ. ನಿನ್ಗಾದಾಗಲೇ ತರಿಸ್ಕೊಂಡು ನಿಮ್ಮ ಮನೇಲೆ ಮಾಡ್ಕೊಂಡು ತಿನ್ನುವಂತೆ ಬಿಡು. ಸರಿ ಕಣಜ್ಜಿ, ಹಂಗಾರೆ ನಾನು ಬರ್ತೀನಿ. ಬಾ ನಮ್ಮ ಮನೆಗೆ, ಕಾಫಿ ಗಿಫಿ ಮಾಡ್ಕೊಡ್ತೀನಿ, ಕುಡ್ಕೊಂಬರೀವಂತೆ.
ಏ, ಆ ಕಾಫಿನೂ ಬೇಡ, ಏನು ಬೇಡ, ಹೋಗಿ. ನಿನ್ಗೆ ಹುಷಾರಿಲ್ಲ ಅಂತೀಯ, ಮೊದಲು ಒಂಚೂರು ಸುಧಾರಿಸ್ಕೊಂಡು ಪೂರ್ತಿ ಹುಷಾರಾಗಿ ಹೋಗಿ ಮೊದಲು.
ಅಯ್ಯೋ ಕಣಜ್ಜಿ, ಚುಚ್ಚಿರವೆಲ್ಲ ನೋವು ನನಗೆ. ಆ ನೋವುಗಳೆಲ್ಲ ಕಮ್ಮಿ ಆಗ್ಬಿಟ್ರೆ ಸಾಕು ಕಣಜ್ಜಿ ಬೇಗ.
ಹ್ಞೂ, ಚುಚ್ಚಿರವು ಒಂದು ಸ್ವಲ್ಪ ದಿನ ಹಂಗೆಯ, ಹಳೇದಾಯ್ತಾ ಆಯ್ತಾ ನೋವು ಕಮ್ಮಿ ಆಯ್ತದೆ. ಒಂಚೂರು ನಿಧಾನಕ್ಕೆ ಮಾಡ್ಕೊಂಡು ಉಣ್ಕೊಂಡು ತಿನ್ಕೊಂಡಿರೋ. ನಿಮ್ಮತ್ತೆ ಅಡುಗೆ ಗಿಡ್ಗೆ ಮಾಡ್ಕೊಡಲ್ವಾ, ಹುಷಾರಿಲ್ಲ ಅಂತ?
ಅಯ್ಯೋ, ನಮ್ಮ ಅತ್ತೆ ಕತೆ ಯಾಕಜ್ಜಿ ಕೇಳ್ತೀಯಾ? ಹಸ್ಕೊಂಡು ಮಾತ್ರೆ ನುಂಗ್ದಿರ ಬೆಳಗ್ಗೆಯಿಂದ ರಾತ್ರಿವರೆಗೂ ಮಲಗಿದ್ರು ಕೇಳಲ್ಲ ಕಣಜ್ಜಿ. ಉಣ್ ಬಾ ತಿನ್ ಬಾ ಅಂತನೂ ಕರಿಯಲ್ಲ ಕಣಜ್ಜಿ.
ಅಯ್ಯೋ ಹೌದೇನೆ ಪೂಜಾ, ಅವಳಿಗೇನೆ ಬಂತು ಕೇಳ್ದಲ್ಲ, ಏನೋ ಒಂಚೂರು ಸೊಸೆಗೆ ಹುಷಾರಿಲ್ಲ ನೋಡ್ಕೊಳ್ಳೋಣ ಅನ್ನೋದೇನಿಲ್ಲ ಅನ್ನೋ ಅವಳಿಗೆ.
ಅಯ್ಯೋ ಬುಡಜ್ಜಿ, ಅದೇನು ಪಾಪ ಮಾಡ್ಬಿಟ್ಟಿದ್ದೀವೋ, ನಮಗಿಂತ ಅತ್ತೆ ಗಂಟು ಬಿದ್ದವಳೆ, ಅನುಭವಿಸ್ಬೇಕಷ್ಟೇ.
ಏ ಇರೇ ಹಂಗಾರೆ, ಉಪ್ಸಾರದೆ ನಾನು ಮುದ್ದೆ ಮಾಡ್ತೀನಿ, ಅನ್ನ ಮಾಡ್ತೀನಿ, ಉಣ್ಕೊಂಡು ಹೋಗಿವಂತೆ. ಇನ್ನು ಅಲ್ಲೋಗಿ ಅವಳೇನ್ ಮಾಡ್ತಾಳೆ, ನೀನ್ ಇನ್ನೇನ್ ಮಾಡ್ಕೊಂಡು ಉಣ್ತೀಯ?
ಅಯ್ಯೋ ಬೇಡ ಕಣಜ್ಜಿ, ಆಮೇಲೆ ಅತ್ಕೂವ ಊರು ಸುತ್ತ ಹೇಳ್ಕೊಂಬತ್ತಾಳೆ. ಹುಷಾರಿಲ್ದಿರ ಮಲಗಿದ್ರು ಊರು ಸುತ್ತ ಹೋಗಿ ಉಣ್ಕೊಂಬತ್ತಾಳೆ ಇದ್ದವ್ರ ಮನೆಯೆಲ್ಲ ಅಂತ ಅದಕ್ಕೂ ಹೇಳ್ಕೊಂಬತ್ತಾಳೆ ಬೇಕಾರೆ ಅಂತವಳೆ ನಮ್ಮತ್ತೆ. ಏನು ಬೇಡ, ಸುಮ್ಮನಿರಜ್ಜಿ.
ಹ್ಞೂ ಸರಿ ನಾವ ಹಂಗಾರೆ, ಹೋಗು ಹುಷಾರಾಗಿ ನಿಧಾನಕ್ಕೆ ಹೋಗು ಮನೆಗೆ.
ಹ್ಞೂ ಸರಿ ಕಣಜ್ಜಿ, ಬರ್ತೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಸೊಸೆ ನೋಡಿದ್ರೆ ಹಿಂಗೆ, ಅವ್ರ ಅತ್ತೆ ನೋಡಿದ್ರೆ ಹಂಗೆ. ಸೊಸೆ ನೆಟ್ಕಿದ್ರೆ ಅತ್ತೆ ಸರಿ ಇರಲ್ಲ, ಅತ್ತೆ ನೆಟ್ಕಿದ್ರೆ ಸೊಸೆ ಸರಿ ಇರಲ್ಲ. ನೋಡಿ, ದೇವರು ಎಲ್ಲ ಕಡೆನೂ ಒಂದ ಇಕ್ಕಿ ಕಳಿಸ್ತಾನೆ ನಿಂಗೆ. ಏನೋ ಅಪರೂಪ ಅತ್ತೆ ಸೊಸೆ ಇಬ್ರು ಒಂದು ಗೂಡ್ಕೊಂಡು ಹೋಗೋದು ಅಪರೂಪ ಆಗ್ಬಿಟ್ಟದ ಇವಾಗ. ನೀವು ನಿಮ್ಮ ಮನೇಲಿ ಅತ್ತೆ ಸೊಸೆರಿದ್ರೆ ಹಿಂಗೆ ಚಿಕ್ಕ ಪುಟ್ಟ ಮನಸ್ತಾಪಗಳು ಬಂದಾಗ ಒಂಚೂರು ಹೊಂದಾಡ್ಕೊಂಡು ಹೋಗಿ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೆ subscribe ಮಾಡಿಕೊಂಡು support ಮಾಡಿ ಫ್ರೆಂಡ್ಸ್. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.